ಎಲ್ಲರಿಗೂ ನಮಸ್ಕಾರ. ಯಾತ್ರಾ ಸ್ಥಳ ತಲಕಾವೇರಿ. ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ನದಿಗಳಿಗೆ ವಿಶೇಷ ಸ್ಥಾನ ಮಾನ ನೀಡಲಾಗಿದೆ. ಪುರಾಣ ಪ್ರಸಿದ್ಧ ನದಿಗಳಾದ ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ ಪುಣ್ಯತೀರ್ಥಂ ಪುಣ್ಯತೀರ್ಥಂ. ಇದು ಭಾರತೀಯರಿಗೆ ಪೂಜ್ಯ ಸಂಪತ್ತಾಗಿದೆ. ಉತ್ತರದಲ್ಲಿ ಗಂಗಾ ಎಷ್ಟು ಪವಿತ್ರವೋ ದಕ್ಷಿಣದಲ್ಲಿ ಕಾವೇರಿ ಅಷ್ಟೇ ಪವಿತ್ರ ನದಿಯಾಗಿ ನದಿಯಾಗಿದ್ದಾಳೆ. ಇದನ್ನು ದಕ್ಷಿಣದ ಗಂಗೆ ಎಂದೇ ಕರೆಯುತ್ತೇವೆ. ಭಾಗೀರಥ ಭಗೀರಥನ ಪ್ರಯತ್ನದಿಂದ ಉತ್ತರ ಭಾರತಕ್ಕೆ ಗಂಗೆ ಉದ್ಭವವಾದಂತೆ ಮಹರ್ಷಿ ಅಗಸ್ತ್ಯರ ಅನುಗ್ರಹದಿಂದ ಕಾವೇರಿಯು ದಕ್ಷಿಣ ಭಾರತದಲ್ಲಿ ಹೊನಲಾಗಿ ಹರಿದಿದ್ದಾಳೆ. ಕೊಡಗಿನವರು ತಮ್ಮ ಕುಲದೇವತೆಯಂತೆ ಕಾವೇರಿಯನ್ನು ಪೂಜಿಸುತ್ತಾರೆ. ಈ ನದಿ ಕನ್ನಡ ನಾಡಿನ ಜೀವನದಿ, ತಮಿಳುನಾಡಿನ ಭಾಗ್ಯಲಕ್ಷ್ಮಿಯಾಗಿದ್ದಾಳೆ. ಇವಳು ಬರೀ ನದಿಯಲ್ಲ, ಶೃಂಗಾರ ಲಹರಿ ಎಂದು ಕವಿಗಳು ವರ್ಣಿಸಿದ್ದಾರೆ. ಈ ಕಾವೇರಿ ಉಗಮಸ್ಥಳ ತಲಕಾಡು. ಇದು ಕೊಡಗು ಜಿಲ್ಲೆಯ ಈ ಕಾವೇರಿಯ ಉಗಮಸ್ಥಳ ತಲಕಾವೇರಿ. ಇದು ಕೊಡಗು ಜಿಲ್ಲೆಯ ಭಾಗಮಂಡಲದ ಹತ್ತಿರ ಬ್ರಹ್ಮಗಿರಿ ಬೆಟ್ಟದ ತಪ್ಪಲಿನಲ್ಲಿದೆ. ಮಡಿಕೇರಿಯಿಂದ ನಲವತ್ತು ಕಿಲೋಮೀಟರ್ ದೂರದಲ್ಲಿರುವ ತಲಕಾವೇರಿ ಸಮುದ್ರ ಮಟ್ಟದಿಂದ ಸುಮಾರು ಐದು ಸಾವಿರ ಅಡಿ ಎತ್ತರದಲ್ಲಿದೆ. ಏಳ್ನೂರ ಅರವತ್ತೈದು ಕಿಲೋಮೀಟರ್ ಉದ್ದಕ್ಕೆ ಹರಿಯುವ ಹಾಗೂ ಹಲವಾರು ಜನರಿಗೆ ಜೀವ ನೆಲೆಯ ಸೆಲೆಯಾದ ಕಾವೇರಿ ಹುಟ್ಟುವುದು ಕೇವಲ ಎರಡು ಬೈ ಎರಡು ಅಡಿ ಅಗಲದ ಸಣ್ಣ ಕುಂಡದಲ್ಲಿ. ಪ್ರತಿ ವರ್ಷವೂ ಅಕ್ಟೋಬರ್ ತಿಂಗಳಲ್ಲಿ ಬರುವ ತುಲಾಸಂಕ್ರಮಣದಲ್ಲಿ ನಿಶ್ಚಿತ ದಿನ ನಿಶ್ಚಿತ ಗಳಿಗೆ ಎಂದು ಈ ಪವಿತ್ರವಾದ ಕುಂಡಿಗೆಯಲ್ಲಿ ಬುಗ್ಗೆಗಳಾಗಿ ಪ್ರಕಟಗೊಳ್ಳುತ್ತಾಳೆ. ಈ ನೀರಿನ ಬುಗ್ಗೆಯು ಭೂಮಿಯ ಒಳಗಿಂದ ಮೂರು ಬಾರಿ ಹೊರಹೊಮ್ಮುತ್ತದೆ. ಇದನ್ನು ತೀರ್ಥೋದ್ಭವ ಎಂದು ಕರೆಯುತ್ತಾರೆ. ಈ ನೀರಿನ ಬುಗ್ಗೆಯಲ್ಲಿ ಗಂಗೆ, ಯಮುನೆ, ಗೋದಾವರಿ, ಸರಸ್ವತಿ, ನರ್ಮದಾ ಮತ್ತು ಸಿಂಧೂ ನದಿಗಳು ಸಹ ಅಂತರವಾಹಿನಿಯಾಗಿ ಸೇರಿಕೊಂಡು ಮಾನವ ಮಾಡಿದ ಪಾಪಗಳನ್ನೆಲ್ಲ ಕಳೆಯುತ್ತಾಳೆ ಎಂಬ ನಂಬಿಕೆ ಇದೆ. ಕೊಡಗರಿಗೆ ಕಾವೇರಿ ತೀರ್ಥೋದ್ಭವವು ಸಂಭ್ರಮ ಸಡಗರದ ಹಬ್ಬವಾಗಿದೆ. ಆ ದಿನ ಲಕ್ಷಾಂತರ ಭಕ್ತರು ಬಂದು ಜಯಘೋಷದಿಂದ ಪುರೋಹಿತರು ಹಾಕುವ ತೀರ್ಥದಲ್ಲಿ ಮೀಯುತ್ತಾರೆ. ತೀರ್ಥ ಕುಂಡಿಕೆಯ ಪಕ್ಕದಲ್ಲಿ ಜ್ಯೋತಿ ಮಂಟಪವಿದೆ. ಅದರ ಒಳಗೆ ಜ್ಯೋತಿ ನಿರಂತರವಾಗಿ ಉರಿಯುತ್ತಿರುತ್ತದೆ. ನಿರಂತರವಾಗಿ ಬೆಳಗುವಂತೆ ಅಲ್ಲಿ ಬಾಗಿಲುಗಳನ್ನು ಅಳವಡಿಸಲಾಗಿದೆ. ಕೊಡಗಿನವರು ಕಾವೇರಿ ತೀರ್ಥವನ್ನು ತೆಂಗಿನಕಾಯಲ್ಲಿ ಸಂಗ್ರಹಿಸಿ ಕ ಕಡೆಯ ದಿನಗಳಲ್ಲಿ ಪ್ರಾಣ ಬಿಡುವವರಿಗೆ, ಮರಣಶಯ್ಯೆಯಲ್ಲಿರುವವರಿಗೆ ಈ ನೀರನ್ನು ಕುಡಿಸುವ ಪದ್ಧತಿ ಅವರಲ್ಲಿ ಇದೆ. ತೀರ್ಥೋದ್ಭವ ತೀರ್ಥವನ್ನು ಒಂದು ಬಳಗ ಬಂಧು ಬಳಗದವರಿಗೂ ಸಹ ಹಂಚುತ್ತಾರೆ. ತೀರ್ಥೋದ್ಭವದ ದಿನದಿಂದ ಒಂದು ತಿಂಗಳು ಕಾಲ ಜಾತ್ರೆ ನಡೆಯುತ್ತದೆ. ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದಲ್ಲಿದ್ದ ವಿವಿಧ ಜಿಲ್ಲೆಗಳಿಂದಲೂ ಅಲ್ಲದೆ ಜಿ ವಿವಿಧ ಜಿಲ್ಲೆಗಳಿಂದಲೂ ತಮಿಳುನಾಡು, ಕೇರಳ, ಪಾಂಡಿಚೇರಿ ರಾಜ್ಯಗಳಿಂದಲೂ ಭಕ್ತರು ಇಲ್ಲಿಗೆ ಬರುತ್ತಾರೆ. ಕಾವೇರಿ ನದಿಯ ಪುರಾಣ ಪ್ರಕಾರ ಸ್ಕಂದ ಪುರಾಣದಲ್ಲಿ ಬರುವಂತೆ ಭಗೀರಥನ ಪ್ರಯತ್ನದಿಂದ ಗಂಗೆ ಬಂದಂತೆ ಅಗಸ್ತ್ಯರ ಪ್ರಯತ್ನದಿಂದ ಕಾವೇರಿ ಬಂದಿದ್ದಾಳೆ. ಭರತಖಂಡದ ಮಧ್ಯಭಾಗದಲ್ಲಿರುವ ವಿಂಧ್ಯ ಪರ್ವತವು ಒಮ್ಮೆ ಸೂರ್ಯನ ಎತ್ತರಕ್ಕೆ ಏರಬೇಕೆಂದು ಬೆಳೆಯುತ್ತಾ ಸಾಗುತ್ತದೆ. ಸೂರ್ಯ ಮತ್ತು ನಕ್ಷತ್ರದ ದಾರಿಗೆ ಅಡ್ಡ ಬಂದು ಬ ಅಡ್ಡ ಬಂದು ಆ ಸೂರ್ಯ ನಕ್ಷತ್ರದ ಬರುವ ಬೆಳಕಿಗೂ ಅಡಚಣೆಯಾಗುತ್ತದೆ. ಇದನ್ನು ತಡೆಯಲು ದೇವನು ದೇವಾನುದೇವತೆಗಳು ಅಗಸ್ತ್ಯರ ಸಹಾಯವನ್ನು ಕೇಳುತ್ತಾರೆ. ಅದಕ್ಕೆ ಅಗಸ್ತ್ಯರು ತಮ್ಮ ಒಪ್ ತಮ್ಮ ತಮ್ಮ ಒಪ್ಪಿಗೆಯನ್ನು ಸಮ್ಮತಿಸಿ ಅದಕ್ಕೆ ಬೇಕಾಗುವ ಆಧ್ಯಾತ್ಮಿಕ ಶಕ್ತಿ ಕೊಡುವಂತೆ ಈಶ್ವರನಲ್ಲಿ ಕುರಿತು ತಪಸ್ಸು ಮಾಡುತ್ತಾರೆ. ಅಗಸ್ತ್ಯರ ಭಕ್ತಿಗೆ ಈಶ್ವರನು ಮೆಚ್ಚಿ ಇಷ್ಟ ಬಂದಲ್ಲಿ ದೇವತಾರ್ಚನೆ ಮಾಡಲು ಅಗಸ್ತ್ಯರಲ್ಲಿ ನೀರು ಯಾವಾಗಲೂ ಇರುವಂತೆ ವರವನ್ನು ನೀಡಿ ಕೈಲಾಸ ಪರ್ವತದಲ್ಲಿ ಹರಿಯುತ್ತಿದ್ದ ಕಾವೇರಿಗೆ ಅಗಸ್ತ್ಯ ಋಷಿಯ ಕಮಂಡಲದಲ್ಲಿ ಸೇರುವಂತೆ ಆಜ್ಞಾಪಿಸುತ್ತಾನೆ. ಆಗ ಕಾವೇರಿಯು ಅಗಸ್ತ್ಯರ ಕಮಂಡಲವನ್ನು ಸೇರುತ್ತಾಳೆ. ಅಗಸ್ತ್ಯರು ಕಮಂಡಲವನ್ನು ಹಿಡಿದುಕೊಂಡು ವಿಂಧ್ಯ ಪರ್ವತದ ಬಳಿ ಬಂದಾಗ ವಿಂಧ್ಯ ಪರ್ವತವು ಭಕ್ತಿಯಿಂದ ತಲೆಬಾಗಿ ನಮಸ್ಕರಿಸುತ್ತದೆ. ಆಗ ಅಗಸ್ತ್ಯರು, ನಾನು ಶಾಂತ ಮನಸ್ಸಿನಿಂದ ದಕ್ಷಿಣ ಭಾರತದ ಕಡೆಗೆ ಹೋಗುತ್ತಿದ್ದೇನೆ, ನಾನು ಹಿಂತಿರುಗಿ ಬರುವವರೆಗೂ ನೀನು ನಮಸ್ಕಾರ ಭಂಗಿಯಲ್ಲಿಯೇ ಇರಬೇಕು ಎಂದು ಆಜ್ಞಾಪಿಸಿ ಅಗಸ್ತ್ಯರು ದಕ್ಷಿಣ ಭಾರತಕ್ಕೆ ತೆರಳುತ್ತಾರೆ. ಆದ್ದರಿಂದ ಇಂದಿಗೂ ವಿಂಧ್ಯ ಪರ್ವತವು ತಲೆ ತಗ್ಗಿಸಿ ಮಲಗಿದ ಸ್ಥಿತಿಯಲ್ಲಿಯೇ ಇದೆ ಎಂದು ಪುರಾಣದಲ್ಲಿ ಉಲ್ಲೇಖವಿದೆ. ಅಗಸ್ತ್ಯರು ದಕ್ಷಿಣ ಭಾರತಕ್ಕೆ ಬಂದು ಕೊಡಗಿನ ಬ್ರಹ್ಮಗಿರಿ ಬೆಟ್ಟದಲ್ಲಿ ತಪಸ್ಸು ಮಾಡುತ್ತಿರುತ್ತಾರೆ. ಆಗ ಅಲ್ಲಿ ಶೂರಪದ್ಮನೆಂಬ ಅಸುರನು ತನ್ನ ಮಂತ್ರ ಸಾಮರ್ಥ್ಯದಿಂದ ಮಳೆಯನ್ನೇ ತಡೆ ಹಿಡಿದಿರುತ್ತಾನೆ. ಬರಗಾಲವೂ ಅಲ್ಲಿ ಬಂದಿರುತ್ತದೆ. ದಕ್ಷಿಣ ಭಾರತದ ಕ್ಷಾಮದಿಂದ ಸ ಪರಿತಪಿಸುತ್ತದೆ. ಇದರಿಂದ ಇಂದ್ರನಿಗೂ ಸಂಕಟವಾಗುತ್ತದೆ. ಇಲ್ಲಿ ಯಾವಾಗಲೂ ಹಸಿರಿನಿಂದ ನೀರಿನಿಂದ ಕೂಡಿರಬೇಕೆಂದು ಬಯಸಿ ಇಂದ್ರನು ಗಣಪತಿಯನ್ನು ಪ್ರಾರ್ಥಿಸುತ್ತಾನೆ.
ಆಗ ಗಣಪತಿಯು ಕಾಗೆಯ ರೂಪದಿಂದಲೇ ದಿಂದ ಬಂದು ಅಗಸ್ತ್ಯರ ಪಕ್ಕದಲ್ಲಿದ್ದ ಪಕ್ಕದಲ್ಲಿದ್ದ ಕಮಂಡಲವನ್ನು ಉರುಳಿಸು ಉರುಳುವಂತೆ ಮಾಡುತ್ತದೆ. ಅದರಲ್ಲಿದ್ದ ಕಾವೇರಿಯು ಕೂಡಲೇ ಹರಿಯತೊಡಗುತ್ತಾಳೆ. ತಲಕಾವೇರಿಯು ತೀರ್ಥ ಉದ್ಭವವಾಗುವ ಕುಂಡಿಗೆಯು ಹಿಂಭಾಗದಲ್ಲಿ ಒಂದು ಅಶ್ವತ್ಥ ಮರವಿದೆ. ಇದು ಹಿಂದೆ ಅಗಸ್ತ್ಯರು ತಪಸ್ಸನ್ನಾಚರಿಸುತ್ತಿದ್ದ ಸ್ಥಳವಾಗಿದೆ. ತೀರ್ಥೋದ್ಭವದ ಕುಂಡಿಕೆಯಿಂದ ಎದುರು ಸ್ನಾನಘಟ್ಟವಿದೆ. ಮೇಲುಗಡೆ ಗಣಪತಿ ಅಗಸ್ತ್ಯೇಶ್ವರ ದೇವಾಲಯವಿದೆ. ಇಲ್ಲಿ ಅಗಸ್ತ್ಯರು ಮರಳಿನಿಂದ ಲಿಂಗವನ್ನು ಮಾಡಿ ಪೂಜಿಸುತ್ತಿದ್ದರಂತೆ. ಕಾವೇರಿಯು ಗುಪ್ತಗಾಮಿನಿಯಾಗಿ ಭಾಗಮಂಡಲದ ಕಡೆಗೆ ಹರಿಯುತ್ತಾಳೆ. ಇಲ್ಲಿ ಕಾವೇರಿಯು ಎರಡು ಉಪನದಿಗಳು ಕನ್ನಿಕೆ ಮತ್ತು ಸುಜ್ಯೋತಿ ನದಿಗಳು ಸೇರಿಕೊಳ್ಳುತ್ತವೆ. ಈ ಈ ಮೂರು ನದಿಗಳು ಸಂಗಮವಿರುವುದರಿಂದ ಈ ಭಾಗವು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಇದನ್ನೇ ತ್ರಿವೇಣಿ ಸಂಗಮ ಎಂತಲೂ ಕರೆಯುತ್ತಾರೆ. ಇದರ ಹತ್ತಿರ ಭಾಗ ಭಗಮಂಡೇಶ್ವರ ದೇವಾಲಯವಿದೆ. ತಲಕಾವೇರಿಗೆ ಬರುವ ಭಾಗಮಂಡಲದಲ್ಲಿರುವ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಭಗಂಡೇಶ್ವರ ದೇವರಿಗೆ ಪೂಜೆ ಮಾಡಿ ನಂತರ ತಲಕಾವೇರಿಗೆ ಬರುತ್ತಾರೆ. ನಂತರ ಬ್ರಹ್ಮಗಿರಿ ಬೆಟ್ಟವನ್ನು ಹತ್ತಿದರೆ ಸುತ್ತಲೂ ಗಿರಿಕಾನನಗಳು, ಬೆಟ್ಟ ಸಾಲುಗಳು, ಬೆಳ್ಳಿ ಮೋಡಗಳ ಚೆಲ್ಲಾಟವೆಲ್ಲವನ್ನೂ ಕಾಣಬಹುದು. ತಲಕಾವೇರಿಯಲ್ಲಿ ಜನ್ಮ ತಾಳಿದ ಕಾವೇರಿಯು ಭಾಗಮಂಡಲ, ಬಲಮುರಿ, ಗುಹು, ಕಣಿವೆ ಮೂಲಕ ಕೊಡಗಿನಿಂದ ಹೊರಬಂದು ಕರ್ನಾಟಕದಲ್ಲಿ ಸುಮಾರು ಮೂರು ಕಿಲೋಮೀಟರ್ ಹರಿದು ನಂತರ ಮುನ್ನೂರ ಎಂಬತ್ತೊಂದು ಕಿಲೋಮೀಟರ್ ಹರಿದು ನಂತರ ತಮಿಳುನಾಡು, ಪಾಂಡಿಚೇರಿ ಮೂಲಕ ಎಂಟುನೂರ ಎರಡು ಕಿಲೋಮೀಟರ್ ಕ್ರಮಿಸಿ ಕಾವೇರಿ ಪಟ್ಟಣಂನಲ್ಲಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತಾಳೆ. ತಾನು ಹರಿದೆಡೆಯೆಲ್ಲ ಪವಿತ್ರ ಕ್ಷೇತ್ರಗಳನ್ನು ಸೃಷ್ಟಿಸಿ ಲಕ್ಷಾಂತರ ಮಂದಿಯ ಪಾಲಿಗೆ ಅನ್ನದಾತೆಯಾಗಿದ್ದಾಳೆ ತಲಕಾವೇರಿ. ತಲಕಾವೇರಿಗೆ ಹೋಗುವಾಗ ಗಿರಿಕಾನಂಗಳ ವಿಹಂಗಮ ದೃಶ್ಯ, ಬೆಟ್ಟಗುಡ್ಡದ ಸಾಲುಗಳು ಸಾಲುಗಳು ರಾ ಕಾಫಿ ಏಲಕ್ಕಿ ತೋಟಗಳು, ಮರದಲ್ಲಿ ಕಟ್ಟಿರುವ ಜೇನುಗೂಡುಗಳ ಎಲ್ಲವನ್ನೂ ಸುಂದರ ದೃಶ್ಯಗಳನ್ನು ನಾವು ನೋಡಬಹುದು. ಇಲ್ಲಿಗೆ ಬರುವ ಸಮಯ ಅಕ್ಟೋಬರ್ನಿಂದ ಮೇ ತಿಂಗಳವರೆಗೂ ಒಳ್ಳೆಯ ಸಮಯವಾಗಿದೆ. ನಂತರದ ದಿನಗಳಲ್ಲಿ ಇಲ್ಲಿ ಮಳೆ ಜಾಸ್ತಿ ಇರುತ್ತದೆ. ಇಲ್ಲಿಗೆ ಬರಲು ಸಾರಿಗೆ ವ್ಯವಸ್ಥೆ ಅನುಕೂಲವೂ ಆಗಿದೆ. ಕಾವೇರಿಯ ಮತ್ತೊಂದು ಕಥೆಯ ಪ್ರಕಾರ ನದಿಯಾಗಿ ಹರಿಯುವ ಮೊದಲು ಸುಂದರ ಕನ್ಯೆಯಾಗಿದ್ದಳು ಕಾವೇರಿ. ಸಾವಿರಾರು ವರ್ಷಗಳ ಹಿಂದೆ ಕೊಡಗಿನ ಬ್ರಹ್ಮಗಿರಿಯ ಪರ್ವತದ ಬಳಿ ಕವೇರಿ ಕವೇರ ಎಂಬ ರಾಜನಿದ್ದ. ಅವನಿಗೆ ಮಕ್ಕಳಿರಲಿಲ್ಲ. ಆ ರಾಜ ಬ್ರಹ್ಮನನ್ನು ಕುರಿತು ತಪಸ್ಸನ್ನಾಚರಿಸುತ್ತಾನೆ. ಅವನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವನು ಆಶೀರ್ವದಿಸಿ ನಿನಗೆ ನಿನಗೆ ಮೊದಲು ಲೋಪಾಮುದ್ರೆ ಎಂಬ ಹೆಣ್ಣು ಮಗುವನ್ನು ದಯಪಾಲಿಸುತ್ತೇನೆ ಎಂದು ವರ ನೀಡುತ್ತಾನೆ. ಅದರಂತೆ ರಾಜನಿಗೆ ಹೆಣ್ಣು ಮಗುವಾಗುತ್ತದೆ. ಅವಳರು ಅವಳೇ ಲೋಪಾಮುದ್ರೆ. ಅವಳಿಗೆ ಕಾವೇರಿ ರಾಜನು ಕಾವೇರಿ ಅಂತಲೂ ಹೆಸರು ಇಡುತ್ತಾನೆ. ಅವಳು ಮುದ್ದಾಗಿ ಸುಂದರವಾಗಿ ಬೆಳೆಯುತ್ತಾಳೆ. ಅಗಸ್ತ್ಯರು ತಮ್ಮ ಶಿಷ್ಯರೊಂದಿಗೆ ಕಾವೇರಿ ರಾಜನ ಮಂದಿರಕ್ಕೆ ಬರುತ್ತಾರೆ. ಅರಮನೆಯಲ್ಲಿ ಕಾವೇರಿಯನ್ನು ಕಂಡು ನನ್ನ ನನ್ನನ್ನು ಮದುವೆಯಾಗುವಂತೆ ಕೇಳುತ್ತಾರೆ. ಮುನಿಗಳ ಬಯಕೆಯನ್ನು ತಿರಕರ ತಿರಸ್ಕರಿಸಬಾರದೆಂದು ಅವರ ಮಾತಿಗೆ ಒಪ್ಪಿ ಇವಳು ಮದುವೆಯಾಗುತ್ತಾಳೆ. ಬ್ರಹ್ಮಗಿರಿಯಲ್ಲಿ ವಾಸಿಸುತ್ತಾರೆ. ಕೆಲವು ವರ್ಷಗಳ ನಂತರ ಅಲ್ಲಿಗೆ ಬರಗಾಲ ಬಂದಾಗ ನೀರಿನ ಕೊರತೆ ಉಂಟಾಗುತ್ತದೆ. ಆಗ ಕಾವೇರಿಯು ಲೋಕ ಕಲ್ಯಾಣಕ್ಕಾಗಿ ನಾನು ನದಿಯಾಗಿ ಹರಿಯಬೇಕೆಂದು ಬಯಕೆಯನ್ನು ತನ್ನ ಪತಿಯ ಮುಂದೆ ಹೇಳುತ್ತಾಳೆ. ಆಗ ಅಗಸ್ತ್ಯ ಮುನಿಗಳು ಒಪ್ಪದಿದ್ದಾಗ ಕಾವೇರಿಯು, ನೀನು ಯಾವಾಗ ನನ್ನನ್ನು ಬಯಸುತ್ತೀಯೋ ಆಗ ನಾನು ನದಿಯಾಗಿ ಹರಿಯುತ್ತೇನೆಂದು ಕೋಪದಿಂದ ಹೇಳುತ್ತಾಳೆ. ಆಗ ತನ್ ತನ್ನಿಂದ ದೂರವಾಗಬಾರದೆಂದು ತನ್ ಆಗ ತನ್ನಿಂದ ದೂರವಾಗಬಾರದೆಂದು ಅಗಸ್ತ್ಯರು ಕಾವೇರಿಯನ್ನು ಕಮಂಡಲುವಿನಲ್ಲಿ ಬಂಧಿಸಿಡುತ್ತಾರೆ. ಅದು ಅಲ್ಲದೆ ಕಾವೇರಿ ಎರಡು ರೂಪವನ್ನು ತಾಳಿ ಮೊದಲಿನ ಲೋಪ ಲೋಪಾಮುದ್ರೆಯಾಗಿ ಸಹ ಅಗಸ್ತ್ಯರ ಪತ್ನಿಯಾಗಿ ಕಾವೇರಿಯಾಗಿ ನದಿಯಾಗಿ ಹರಿಯುತ್ತಾಳೆ ಅಂತಲೂ ಕಥೆಗಳಲ್ಲಿ ಹೇಳುತ್ತಾರೆ. ಮುಂದೆ ಗಣಪತಿಯಿಂದ ಅನುಗ್ರಹವಾಗಿ ಕಮಂಡಲುವಿನಿಂದ ಜಾರಿ ಕಾವೇರಿಯಾಗಿ ಹರಿದು ಲೋಕ ಕಲ್ಯಾಣ ಮಾಡುತ್ತಾಳೆ. ಲೋಪಾಮುದ್ರೆಯಾಗಿ ಅಗಸ್ತ್ಯ ಮುನಿಗಳ ಪತ್ನಿಯ ಒಂದು ರೂಪದಲ್ಲಿ ಇದ್ದಳು ಎಂದು ಪುರಾಣ ಕಥೆಗಳಲ್ಲೂ ತಿಳಿಸುತ್ತದೆ. ಕಾವೇರಿ ಏನೇ ಆಗಲಿ, ಕಾವೇರಿ ನಮ್ಮ ಜೀವನದಿಯಾಗಿ, ಪುಣ್ಯ ನದಿಯಾಗಿ, ಕರ್ನಾಟಕದ ಜನರಿಗೆ ಮಾತೃದೇವತೆಯಾಗಿ, ದಕ್ಷಿಣ ಭಾರತವನ್ನು ಹಸಿರಾಗಿಸಿ ಅನ್ನಪೂರ್ಣೆಯಾಗಿ ಜನತೆಯನ್ನು ಕಾಪಾಡುತ್ತಿದ್ದಾಳೆ. ಇಂತಹ ಮಹಿಮಾನ್ವಿತೆಯಾದ ಕಾವೇರಿಯ ನಾಡು ಕೊಡಗನ ಕೊಡಗನ್ನು ಹಾಗೂ ಕಾವೇರಿಯನ್ನು ನಾವು ನೆನೆದು ನಮ್ಮ ನಮನಗಳನ್ನು ಅವಳಿಗೆ ಸಲ್ಲಿಸೋಣ.